ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
5 ವರ್ಷ ಸಂಪೂರ್ಣವಾಗಿ ನಾನೇ ಮುಖ್ಯಮಂತ್ರಿ ಈಗಂತ ಹೇಳ್ತಿರೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಎಲ್ರಿಗೂ ಇತ್ತು 2.5 ವರ್ಷ siddaramaiah, 2 ವರ್ಷ DK Shivakumar. ಈ ಕಾರಣಕ್ಕೆ siddaramaiah ಬಣದವರು ಇಲ್ಲ, 5 ವರ್ಷ siddaramaiah ಅಂತ ಸತೀಶ್ ಜಾರಕಿಹೊಳಿ ಹಾಗೆ ರಾಜಣ್ಣ ಹೇಳ್ತಿದ್ರು. ಯತೀಂದ್ರ ಎಸ್ 5 ವರ್ಷ ನಮ್ಮ ತಂದೆನೇ ಸಿಎಂ ಅಂತ ಕೂಡ ಮೊನ್ನೆ ಅಷ್ಟೇ ಮಾತನಾಡಿದ್ರು. ಬಟ್ ಸಿದ್ದರಾಮಯ್ಯನವರು ಎಲ್ಲೂ ಕೂಡ ಈ 5 ವರ್ಷದ ಅವಧಿಯ ಬಗ್ಗೆ ಹೆಚ್ಚಾಗಿ ಮಾತಾಡಿರ್ಲಿಲ್ಲ, ಹೇಳಿರ್ಲಿಲ್ಲ. ಸುರ್ಜೇವಾಲಾ ರಾಜ್ಯಕ್ಕೆ ಬಂದು ಶಾಸಕರ ಒಂದಷ್ಟು ಅವ್ರ ಸಮಸ್ಯೆಗಳನ್ನ ಕೇಳಿ, ನಾಟ್ ಅಭಿಪ್ರಾಯ, ಸಮಸ್ಯೆಗಳನ್ನ ಕೇಳಿಸ್ಕೊತಾ ಇದ್ದಾರೆ. ಸೊ ಈ ಸನ್ನಿವೇಶದಲ್ಲಿ ಸಿದ್ದರಾಮಯ್ಯನವರು ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದ ಸಮೀಪ ಏನು ಇವತ್ತು ಕ್ಯಾಬಿನೆಟ್ ಸಂಬಂಧಪಟ್ಟಂತೆ ಸಭೆ ಇತ್ತು, ಕ್ಯಾಬಿನೆಟ್ ಸಭೆ. ಅದಕ್ಕೂ ಮುನ್ನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅದಾದ್ಮೇಲೆ 5 ವರ್ಷ ನಾನೇ ಸಿಎಂ ಅಂತ ಹೇಳಿದ್ರು. ನನ್ನ DK Shivakumar 2028ರ ಲೆಕ್ಕಾಚಾರ ಯಾರು ನಾನ್ ಸಿಎಂ ಆಗ್ಲಿ ಅಂದ್ರೆ ಸರಿ ಇರಲ್ಲ, ನನ್ನ ಬಗ್ಗೆ ಯಾರು ಮಾತಾಡೋದು ಬೇಡ ಅಂತ ಇಕ್ಬಾಲ್ ಹುಸೇನ್ ರಾಮನಗರ MLA notice ಕೊಟ್ಬಿಟ್ರು. ಎಲ್ಲಾ ಬೆಳವಣಿಗೆ ಹೇಗಿದೆ ಅಂದ್ರೆ ಈ ಡಿಸೆಂಬರ್ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ಗೆ DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಚರ್ಚೆ ಇವೆಲ್ಲದರ ನಡುವೆ ಸಿದ್ದರಾಮಯ್ಯನವರ ಈ ಹೇಳಿಕೆ, ನೆನೆಯ DK Shivakumar ಅವರ ನಮ್ಮ ಗುರಿ 2028 ಅನ್ನೋ ಹೇಳಿಕೆ, ಇವೆಲ್ಲವನ್ನು ಕೂಡ ಗಮನಿಸಿದಾಗ siddaramaiah ಕಂಟಿನ್ಯೂ ಆಗ್ತಾರಾ ಅನ್ನೋ ಇನ್ನು ಗೊಂದಲ ಬೇಡ. siddaramaiah ಹೇಳ್ಬಿಟ್ಟಿದ್ದಾರೆ 5 ವರ್ಷ ನಾನೇ ಅಂತ. ಸೊ ಎಸ್, ಮೇಲ್ನೋಟಕ್ಕೆ ಈ ಒಂದು ಬಹಿರಂಗ ಸರ್ಕಸ್ಗೆ ತೆರೆ ಬಿದ್ದಿರ್ಬೋದೇನೋ, ಮತ್ತೊಂದು ಪಿಕ್ಚರ್ ಶುರುವಾಯ್ತಾ ಅನ್ನೋ ಪ್ರಶ್ನೆ ಕಾಡ್ತಿದೆ. ಯಾಕೆಂತಂದ್ರೆ ಸಮ್ ಟೈಮು ನಾ SM Krishna ತೀರ್ಕೊಂಡಾಗ ವಿಧಾನ ಸಭೆಯಲ್ಲಿ ಮಾತನಾಡ್ತಾರೆ, ಸದನದಲ್ಲಿ ಮಾತಾಡ್ತಾರೆ DK Shivakumar, ನನ್ನನ್ನ 1999 ಅಲ್ಲಿ ಮಿನಿಸ್ಟರ್ ಮಾಡಿಲ್ಲ ಅಂದಾಗ ನಾನು ಏನ್ ಮಾಡಿದೆ ಅಂತ. SM Krishna ಅವ್ರ ಮನೆಯವರ ಬಾಕ್ಲು ಓದಿದ್ದೆ ಅಂತಾರೆ. ಯಾಕಂದ್ರೆ ನನ್ಗೆ ಹಿಂದಿನ ದಿನ ಹೇಳಿದ್ದಾರೆ ಮಂತ್ರಿ ಆಗಕ್ಕೆ, ಲಿಸ್ಟಲ್ಲಿ ಹೆಸರಿಲ್ಲ. ಹಾಗಾಗಿ ಸಮ್ ಟೈಮ್ ನಾವು ಅಧಿಕಾರವನ್ನು ಈಗೂ ತಗೋಬೇಕಾಗತ್ತೆ ಅನ್ನೋ ದಾಟಿಯ ಮಾತುಗಳನ್ನ ಹಾಡಿದ್ರು. ಆದ್ರೆ DK Shivakumar ಮೊನ್ನೆ ಮೈಸೂರಲ್ಲಿ ಸಿದ್ದರಾಮಯ್ಯನವರು DK ಕೈ ಎತ್ತಿ 5 ವರ್ಷ ಸರ್ಕಾರ ಇರುತ್ತೆ ಅಂತ ಹೇಳಿದ್ರು, ಬಂಡೆ ಹೆಂಗ್ ಗಟ್ಟಿಯಾಗಿರುತ್ತೆ ಅಂತ. ಸಿಎಂ ಬಗ್ಗೆ ಕ್ಲಾರಿಟಿ ಕೊಟ್ಟಿರ್ಲಿಲ್ಲ. ಬಟ್ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಹೌದು, ರಾಜಕೀಯದಲ್ಲಿ ಇವೆಲ್ಲ ಸತ್ಯ, ಹಂಗಂತ ನೆಕ್ಸ್ಟ್ ಡೇ ಬೇರೆ ಬೇರೆ ಏನೇನೋ ಆಗಿರ್ತದೆ. ಆದರೆ ಸಿದ್ದರಾಮಯ್ಯನವರ ಈ ಮಾತು congress ಪಾಳೆಯದಲ್ಲಿ ಒಂದಷ್ಟು ಚರ್ಚೆಗೆ ಕಾರಣ ಆಗಿದೆ, ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣ ಆಗಿದೆ. ಇಯರ್ ಎಂಡ್ಗೆ ಕುಮಾರಣ್ಣ ಸಿಎಂ ಆಗ್ತಾರೆ ಅಂತ ಎ ಮಂಜು ಹೇಳ್ತಾರೆ, ಅರಕಲ್ಗೂಡು ಮಂಜು. ಸೊ ಇವೆಲ್ಲ ನೋಡಿದಾಗ ರಾಜಕೀಯದಲ್ಲಿ ಈ ಗಲಾಟೆ ಗದ್ದಲ, ಆಮೇಲೆ ಜನಕ್ಕೆ ಅನ್ಸ್ಬಿಡ್ತೀವಿ ರಾಜಕಾರಣಿಗಳ ಮತ್ತೆ ನಂಬಾರ್ದಪ್ಪ ಅಂತ, ಯಾಕಂದ್ರೆ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ ಅಂತ. ಬಟ್ ಸಿದ್ದರಾಮಯ್ಯನವ್ರು ಯಾವತ್ತೂ ಪದೇ ಪದೇ ನಾನೇ ಮುಖ್ಯಮಂತ್ರಿ, ನಾನೇ 5 ವರ್ಷ ಅಂತ ಏನು ಹೇಳಿರಲಿಲ್ಲ. ಬಟ್ ಇವತ್ತಿನ ಹೇಳಿಕೆ ತುಂಬಾ ಗಂಭೀರವಾದಂತ ಚರ್ಚೆಗೆ ಕಾರಣ ಆಗಿದೆ. DK Shivakumar ಅವರೆಲ್ಲ ಕೈ ಚೆಲ್ಲಿದ್ರ ತಮ್ಮ ಡಿಮ್ಯಾಂಡ್ ಅಲ್ಲಿ ಅಂತ ಅನ್ನೋದು ಸಹಜವಾಗಿ ಅನ್ಸುತ್ತೆ. ಬಟ್ DK Shivakumar ಸುಮ್ಮನೆ ಇದ್ರು, DK Shivakumar ಸಹೋದರ DK Suresh and team ಯಾರು ಸುಮ್ಮನಿರಲ್ಲ ಅಂತ ಗೊತ್ತು ಸಹಜವಾಗಿ.
ಆದ್ರೆ congress ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನ ಬದಲಾಯಿಸುವ ಗೋಜಿಗೆ ಹೋಗ್ತಿಲ್ವಾ ಅನ್ನೋದು ಕೂಡ ಕಾಡುತ್ತೆ. Because of Surjewala ಅವರ ಹೇಳಿಕೆ ಮತ್ತೆ ಸಚಿವರ ಶಾಸಕರ ಒಪಿನಿಯನ್ ತಗೋತಾ ಇರೋದು. ಒಪಿನಿಯನ್ ಮೀನ್ಸ್ ನಿಮ್ ಸಮಸ್ಯೆ ಏನು, ನೀವೇನ್ ಮಾಡ್ತಿದ್ದೀರಿ ಅಂತ ಕೇಳ್ತಿದ್ದಾರೆ ಅಂತ. ಸೊ ಹೀಗಾಗಿ siddaramaiah ಅವರು ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಮುಂದುವರಿಯೋ ಸಾಧ್ಯತೆ ಅವರ ಹೇಳಿಕೆ ಪ್ರಕಾರ. ಬಟ್ ಇಲ್ಲ, ಇನ್ನೊಂದು ಆಗ್ತಿರ್ಬೋದೇನೋ. ಸುಮ್ನೆ ಈಗ್ಲೇ ಅವರು ನನ್ಗೆ ದೇವರಾಜ್ ಅರಸು ಅವರ ಏನಿತ್ತಲ್ಲ ಆ ಟೈಮ್ನ ದಾಟ್ ಮುಂದಕ್ಕೆ ಹೋಗಿ ಆ ಇತಿಹಾಸವನ್ನ ಮುರಿಬೇಕು, ಅದನ್ನ ಬ್ರೇಕ್ ಮಾಡ್ಬೇಕು ಅನ್ನೋದು ಒಂದಿತ್ತು. ಸೊ ಹಾಗಾಗಿ 2026ರ ಫೆಬ್ರವರಿವರೆಗೂ ಕೂಡ ಅವರೇ ಮುಂದುವರಿಬೇಕು ಅಂತ ಕೇಳ್ತಿದ್ದಾರೆ ಅನ್ನೋ ಮಾತಿತ್ತು. ಸೊ ಈಗ ಚೇಂಜ್ ಆಗ್ತಾರೆ ಅಂದ್ರೆ ಮುಖ್ಯಮಂತ್ರಿಗಳ ಮಾತನ್ನ ಅಧಿಕಾರಿಗಳು ಕೇಳಲ್ಲ, ಕ್ಯಾಬಿನೆಟ್ ಅಲ್ಲಿ ಯಾರು ಕೇಳಲ್ಲ, ಯಾರು ಕ್ಯಾರೆ ಅನ್ನಲ್ಲ, ಆ ಥರ ಸನ್ನಿವೇಶ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಇಲ್ಲ ಇಲ್ಲ 5 ವರ್ಷ ಇರ್ತಾರೆ ಅಂತಾರೆ, ಅಧಿಕಾರಿಗಳ ಮಾತು ಕೇಳ್ತಾರೆ, ಕೆಲಸ ನಡೆಯುತ್ತೆ ಅನ್ನೋ ಕಾರಣಕ್ಕೆ ಈ ತರ ಹೇಳ್ತಿರ್ಬೋದು. ಸೊ ಹಾಗಾಗಿ ಎಲ್ಲವೂ ಕೂಡ ಒಂದ್ ಮಾತಿತ್ತು, ಈ ಮೀನಿನ ಹೆಜ್ಜೆ ಹೆಣ್ಣಿನ ಮರ್ಮ ಬಿಜೆಪಿ ಹೈಕಮಾಂಡ್ ಲೆಕ್ಕಾಚಾರ ಕಂಡುಹಿಡಿಯಕ್ಕಾಗಲ್ಲ ಅಂತ. ಬಟ್ ರಾಜ್ಯದ congress ನ ಈ ಸಿಎಂ ಬದಲಾವಣೆಯ ಲೆಕ್ಕಾಚಾರದ ಈ ಬೆಳವಣಿಗೆ ಕೂಡ ಏನು ಹೂಯೆಯನ್ನ ಮಾಡಕ್ ಸಾಧ್ಯ ಆಗುವಂತ ಆಗದೆ ಇರುವಂತ ಸನ್ನಿವೇಶ ನಿರ್ಮಾಣ ಆಗಿದೆ. ಬಟ್ siddaramaiah ಅವರಿಗೆ ಸ್ಪಷ್ಟತೆ ಇದ್ದಂಗೆ ಕಾಣ್ತಿದೆ, ನಾನೇ 5 ವರ್ಷ ಅಂತ. DK ಅವರು 2028ಕ್ಕೆ ಅಂತಿದ್ದಾರೆ. ಬಟ್ ಎಲ್ಲ ಒಂದ್ ಕಡೆ ಇಲ್ಲ, ಸಿಎಂ ಬದಲಾಗ್ತಾರೆ, ಬಟ್ ನೀವಾಗಲ್ಲ ಇನ್ಯಾರನ್ನೋ ಮಾಡ್ತೀವಿ ಅಂತಂದಾಗ ಈ ಬೆಳವಣಿಗೆ ಆಗ್ತಿದೆಯಾ? ಇನ್ನೊಂದ್ ಕಡೆ ಖರ್ಗೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಒಟ್ಟಾರೆಯಾಗಿ ರಾಜಕೀಯದ ಪಡಸಾಲೆಯಲ್ಲಿ ಅಂತೆ ಕಂತೆಗಳ ನಡುವೆ ಸಿದ್ದರಾಮಯ್ಯನವ್ರು ನಾನೇ 5 ವರ್ಷ ಅಂತ ಹೇಳಿಕೆ, DK Shivakumar ಪಾಳಯದಲ್ಲಿ ಒಂದ್ ಸ್ವಲ್ಪ ಸೈಲೆಂಟ್ ಆಗಿರೋ ತರ ಮಾಡಿದೆ ಅಂತ ಅನ್ಕೋಬಹುದು. ಬಟ್ ಇಕ್ಬಾಲ್ ಹುಸೇನ್ ನೋಟಿಸ್, ಇವೆಲ್ಲ ನೋಟಿಸ್ ಎಲ್ಲ ನಡೀತಾ ಇರ್ತವೆ, ನೋಟಿಸ್ಗೆ ಏನಾಯ್ತಲ್ಲಿ ಕೊಡ್ತಿರ್ತಾರೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರು ಇವತ್ತಿನ ಹೇಳಿಕೆ, ನಾನೇ 5 ವರ್ಷ ಮುಖ್ಯಮಂತ್ರಿ ಅನ್ನೋ ಸಿದ್ದರಾಮಯ್ಯನವ್ರ ಹೇಳಿಕೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು? DK Shivakumar ಮುಖ್ಯಮಂತ್ರಿ ಪಟ್ಟ ಸಿಗಲ್ವಾ ಅಥವಾ ಬೇರೇನೋ ಮತ್ತೇನೋ ಆಗತ್ತಾ ಬೆಳವಣಿಗೆ? ಬಸವರಾಜ ಬೊಮ್ಮಾಯಿ ಸೇರಿದಂಗೆಲ್ಲ ಬಿಜೆಪಿ ಅವ್ರು ಹೇಳ್ತಿರ್ತಾರೆ, ಸುಮ್ನೆ ಇರಲ್ಲ, DK Shivakumar ಮೌನಿಯಾದಷ್ಟು ಕೂಡ ಸ್ಫೋಟ ಆಗತ್ತೆ ಅಂತ. ಸೊ ಅದೇನ್ ಸ್ಫೋಟ ಆಗತ್ತೆ, ಏನ್ ಕತೆ, ಏನಾಗ್ಬೋದು? ಸಹಜವಾಗಿ ಸಿದ್ದರಾಮಯ್ಯನವರು ಕ್ಲಾರಿಟಿ ಕೊಟ್ಟಿದ್ದಾರೆ, 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ. 2028ರವರೆಗೂ ಕೂಡ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿ ವರಿತೀನಿ ಅಂತ ಹೇಳಿದ್ದಾರೆ. ವರಿಬೇಕಾ, ವರಿತಾರ, ಮುಂದುವರಿತಾರ? ತಾವೇನ್ ಹೇಳ್ತೀರಿ? DK Shivakumar ಮುಖ್ಯಮಂತ್ರಿ ಆಗಲ್ವಾ? ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.